ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಸಂಚಿಕೆ ಅಂದರೆ ಮಂಗಳವಾರದ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ತುಂಬಾ ಬೇಜಾರಾಗ್ಬಿಟ್ಟು ಮನೆ ಒಳಗಡೆ ಹೋಗ್ತಾಳೆ. ಅವಳು ರಾತ್ರಿ ಕೂಡ ಊಟ ಮಾಡಲ್ಲ. ಆಗ ಸೂರ್ಯ ಹೋಗ್ಬಿಟ್ಟು, ಯಾಕಮ್ಮ ಏನಕ್ಕೆ ಊಟ ಮಾಡ್ತಾ ಇಲ್ಲ ನೀನು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಕೇಳ್ಬಿಟ್ಟು, ಯಾಕೆ ಮೀನಾ ಇಲ್ಲಿ ನಿಂತಿದೀಯಾ ಅಂತ ಸೂರ್ಯ ಕೇಳ್ತಾನೆ. ಆಗ ನಮ್ಮಂಥ ಜನಕ್ಕೆ ಮೇಲ್ ಬರೋಕೆ ಬಿಡಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಒಂದು ಕೆಲಸ ಕಲ್ತ್ಕೊಂಡು ಆಸೆಯಿಂದ ಕೆಲಸ ಮಾಡೋಣ ಅಂದರೆ ಜನ ಬಿಡಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಬಾ ಅಂತ ಹೇಳ್ಬಿಟ್ಟು ಸೂರ್ಯ ಕರೀತಾನೆ. ನಮ್ಮನೆ ನಮ್ಮ ಮೇಲೆ ನಂಬಿಕೆ ನಮ್ಮಲ್ಲಿ ಇರಬೇಕು, ಅದು ನಮಗೆ ನಮ್ಮ ಮೇಲೆ ನಮಗೆ ಕಾನ್ಫಿಡೆಂಟ್ ಇರಬೇಕು ಮೀನಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಮೀನಾ, ನೀವು ನನಗೆ ಒಂದು ಅಂಗಡಿ ಇಟ್ಕೊಟ್ರಿ, ಆದರೆ ಅದನ್ನು ಉಳಿಸ್ಕೊಳ್ಳೋಕೆ ಆಗಲಿಲ್ಲ ಅಂತ ಮೀನಾ ತುಂಬಾ ಹೇಳ್ತಾಳೆ. ಮೀನಾ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಇದೊಂದೆಲ್ಲ ದೊಡ್ಡ ವಿಷಯ ಅಲ್ಲ, ಇದಕ್ಕಿಂತ ದೊಡ್ಡ ದೊಡ್ಡ ಕಷ್ಟಗಳನ್ನೇ ನಾನು ಎದುರಿಸ್ಬಿಟ್ಟು ಬಂದು ಇಲ್ಲಿ ನಿಂತಿದ್ದೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದಕ್ಕೆ ಅಲ್ಲ ರೀ, ನೀವು ಎಷ್ಟು ಕಷ್ಟಪಟ್ಟು ನನಗೆ ಅಂಗಡಿ ಮಾಡಿಕೊಟ್ಟಿದ್ರಿ, ಅದನ್ನು ನಾನು ಉಳಿಸ್ಕೊಳ್ಳೋಕ್ಕಾಗ್ಲಿಲ್ವಲ್ಲ ಅನ್ನೋದೇ ನನಗೆ ಬೇಜಾರಾಗಿರೋದು ಅಂತೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಈಗ ದೇವ್ರು ಕಸ್ಕೊಂಡಿದ್ದಾನಂದರೆ ಮುಂದೆ ಒಂದು ದೊಡ್ಡದೇನಾದರೂ ಒಂದು ಕೊಡ್ತಾನೆ ಅಂತ ಅರ್ಥ, ನೀನು ಅದಕ್ಕೆಲ್ಲ ಯಾಕೆ ತಲೆ ಟೆನ್ಷನ್ ಮಾಡ್ಕೋತೀಯ ಮೀನಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಸರಿ ಮೀನಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದು ಹೇಗೆ ಅಂತ ಹೇಳ್ತಾನೆ. ಈಗ ನೋಡು, ನನಗೆ ಒಂದು ಮೊದಲು ಕಾರ್ ಕೊಟ್ರಿ, ಕೋ ಕಾರಿತ್ತು, ಮತ್ತೆ ಕಾರ್ ಹೋಯ್ತು, ಮತ್ತೆ ಕಾರ್ ಬಂತು, ಆಮೇಲೆ ಅದು ಕಾರ್ ಹೋಯ್ತು, ಆಟೋ ಬಂತು, ಆಮೇಲೆ ಮತ್ತೆ ನೀನೇ ಆ ಕಾರ್ ಕೊಡಿಸ್ಲಿಲ್ವಾ? ಹಾಗೆ ಮೀನಾ ಅದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆಗ ಮೀನಂಗೆ ಒಂದು ಧೈರ್ಯ ಬರುತ್ತೆ, ಸೂರ್ಯನ ಮಾತಿಗೆ ಒಂದು ಧೈರ್ಯ ಬರುತ್ತೆ. ಮೀನಾ ನಾನು ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗಿ ಕೂತಿರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಈಗ ನೀನು ತಿನ್ನಿಲ್ಲ ಅಂದರೆ ನಾನು ತಿನ್ನಲ್ಲ ನೋಡು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ರೀ ನೀವು ಉಪವಾಸ ಏನಕ್ಕೆ ಮಲ್ಕೋತೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಹೇಳ್ತಾಳೆ. ಆಗ ಸರಿ ಆಯಿತು, ನೀನು ಊಟ ಮಾಡಿದ್ರೆ ನಾನು ಊಟ ಮಾಡ್ತೀನಿ ಅಂತ ಹೇಳಿ ಊಟ ಮಾಡಿಸ್ತಾನೆ. ಇಬ್ಬರು ಕೂಡ ಊಟ ಮಾಡಿ ಮಲ್ಕೋತಾರೆ. ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾಳೆ ಮೀನಾ. ಆಗ ಎಲ್ಲರೂ ಕೂಡ ಕಾಫಿಯಲ್ಲಿ ಕಾಫಿಯಲ್ಲಿ ಅಂತ ಹೇಳ್ಬಿಟ್ಟು ಶಾಂತಿ ಬರ್ತಾಳೆ. ಮೀನಾ ಮೀನಾ ಅಂತ ಕೂಕೊಂಡು ಬಂದಾಗ ಅವಳು ಮೀನಾ ಅಲ್ಲಿರಲ್ಲ, ಇನ್ನು ಮಲಗಿರ್ತಾಳೆ. ಅಲ್ಲಿ ಮನೋಜ್ ಮತ್ತು ರೋಹಿಣಿ ಕೂಡ ಬರ್ತಾರೆ. ಎಲ್ಲಿ ಮೀನಾ ಇಷ್ಟೊತ್ತಾದರೂ ನಮಗೆ ಕಾಫಿ ಕೊಟ್ಟಿಲ್ಲಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಚೆ ಬರ್ತಾರೆ. ಮೀನಾ ಎಲ್ಲಿಗೆ, ಮೀನಾ ಎಲ್ಲಿದೆಯಾ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರುವಾಗ ಮೀನಾ ಬರ್ತಾಳೆ. ಬಂದ್ಬಿಟ್ಟು, ಏನು ಇಷ್ಟೊತ್ತಾದರೂ ಮಲಗಿದೆಯಾ, ಒಬ್ರಿಗಾದ್ರೂ ಕಾಫಿ ಕೊಟ್ಟಿದ್ಯಾ, ಮನೆ ಅಡುಗೆ ಮನೇಲಿ ನೋಡಿದ್ರೆ ರಾಶಿ ಪಾತ್ರೆ ಹಾಗೆ ಬಿದ್ದಿದೆ, ನೋಡಿದ್ರೆ ಒಂದು ತ ಒಂದು ನಿನಗೆ ಕಾಫಿ ಕೊಟ್ಟಿಲ್ಲ, ಯಾಕೆ ಲೇಟಾಗಿ ಎದ್ದಿದ್ಯಾ ಅಂತ ಹೇಳಿ ಕೇಳ್ತಾಳೆ. ಮತ್ತೆ ನಾನೇ ಕಾಫಿ ಮಾಡಬೇಕಾ, ಯಾಕೆ ಬೇರೆಯವ್ರು ಯಾರೂ ಕಾಫಿ ಮಾಡಲ್ವಾ ಅಂದಾಗ, ಆಯಿತು ಬಿಡಮ್ಮ ನಾನೇ ಕಾಫಿ ಮಾಡಿ ನಿನಗೆ ಕೊಡ್ತೀನಿ, ನೀನು ಕ ಸೋಫಾ ಮೇಲೆ ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕೊಂಡು ಕೂತ್ಕೋ ರಾಣಿ ಥರ ಆಯಿತಾ ಅಂದಾಗ, ಆ ಥರ ಹೇಳಿಲ್ಲ ಅತ್ತೆ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಮತ್ತು ಇನ್ನೇನು ಅಂದರೆ ರೋಹಿಣಿ ಮಾಡಬೇಕಾ, ಅವಳು ಕೆ ಅಂದರೆ ಅವಳು ಕೆಲಸ ಮಾ ಕೆಲ್ಸಕ್ಕೆ ಹೋಗ್ತಿಲ್ವಾ ಅವಳು, ನೀನು ಮನೇಲಿ ಕೂತಿದ್ಯಾ, ಮಾಡು ಕೊಡೋಕ್ಕೆ ನಿನಗಾಗಲ್ವಾ ಅಂತ ಹೇಳ್ಬಿಟ್ಟು ಶಾಂತಿ ಬೈತಾಳೆ. ಅದಕ್ಕೆ ಮೀನಾ ತುಂಬಾ ಬೇಜಾರಾಗ್ಬಿಟ್ಟು, ಅಲ್ಲ ಅತ್ತೆ ನಾನೇನು ತಪ್ಪಾಗಿ ಮಾತಾಡಿದೆ, ನಾನೀಗ ಮೊದಲೇ ಅಂಗಡಿ ಅಂಗಡಿ ನೋಡಿದ್ರೆ ಅಂಗಡಿ ಇಲ್ಲ ಅಂತ ನಾನು ಬೇಜಾರಲ್ಲಿದ್ದೀನಿ ಅಂತ ಹೇಳಿದಾಗ, ಈಗ ಹೋಯ್ತಲ್ವಾ ಅಂಗಡಿ ಇತ್ತು ಅವಾಗ ಹೋಗ್ತಿದ್ದೆ ಆರು ಗಂಟೆಗೆ ಎದ್ದು, ಈಗ ಅಂಗಡಿ ಇಲ್ಲ ಅಂತ ಹೇಳ್ಬಿಟ್ಟು ಈಗ ಮ ರಾಣಿ ಥರ ಮಲಗಬೇಕು ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆಗ ಹಾಗೇನಿಲ್ಲ ಅತ್ತೆ ಅಂತ ಹೇಳಿದಾಗ, ಇಲ್ಲ ದೇ ಯಾವುದೋ ಒಂದು ರೂಪದಲ್ಲಿ ದೇವರು ಒಳ್ಳೇದೇ ಮಾಡಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಯಾಕತ್ತೆ ನಾನು ಅಂಗಡಿ ಹೋಗಿರೋದೇ ನಿಮಗೆ ಒಳ್ಳೇದಾ ಅಂದರೆ, ಹೌದು ಮತ್ತೆ ನೀನು ಅಂಗಡಿ ಇಟ್ಟು ಎಲ್ಲರೂ ಕೂಡ ಹೂವು ಕೊಡು ಹಾರ ಕೊಡು ಅಂದರೆ ನನಗೆ ಅವಮಾನ ಮಾನ ಮರ್ಯಾದೆ ಹೋಗಲ್ವಾ, ಒಳ್ಳೆ ಕೆಲಸ ಆಗಿದೆ ಅಂತ ಹೇಳಿದಾಗ, ಯಾಕತ್ತೆ ಈ ಥರ ಹೇಳ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆಗ ಹೌದು ಮತ್ತೆ ನೀವು ಲೀಗಲ್ಲಾಗಿ ನೀವು ಯಾವುದೇ ರೀತಿಯಿಂದ ನೀವು ಲೈಸೆನ್ಸ್ ತೊಗೊಂಡ್ರೆ ಅಂಗಡಿ ಇಟ್ಟರೆ ಇನ್ನೇನಾಗುತ್ತೆ, ನಿಮ್ಮಮ್ಮ ಹೇಗೋ ಇಟ್ಟಿದ್ದಾರಲ್ಲ ಅದು ಅಂಗಡಿ ಪಕ್ಕ ನೀವು ಇಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಮೀನಾ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಕೂಡ ಹೇಳ್ತಾನೆ, ಹೌದು ನೀವು ಲೈಸೆನ್ಸ್ ತಾನೇ ಇಟ್ಕೊಂಡು ನೀವು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಬೈತಾನೆ. ಆಗ ಸೂರ್ಯ ಬಂದ್ಬಿಟ್ಟು, ಹೌದು ಹೌದು ಎಲ್ಲರೂ ಕೂಡ ಬೈತಾ ಕೂತ್ಕೊಳ್ಳಿ, ಅದು ದೇವ್ರು ಮಾಡಿರೋದಲ್ಲ, ಈಗ ಜನಗಳು ಮಾಡ್ತಾ ಇರೋದು, ಅದು ಯಾರು ಮಾಡ್ತಿದ್ರಂತ ನನಗೆ ಗೊತ್ತಾಗಬೇಕು, ಮನೆಯವರೇ ಮಾಡಿರೋದು ಯಾರೋ ಅಂತ ಹೇಳ್ಬಿಟ್ಟು ಸೂರ್ಯ ರೇಗಾಡ್ತಾ ಇರ್ತಾನೆ. ಹೌದಪ್ಪ ನಿನ್ನ ಹೆಂಡ್ತಿಗೆ ಏನು ಹೇಳಿದ್ರು ನಿನಗೆ ತಡ್ಸ್ಕೊಳಕ್ಕಾಗಲ್ಲ, ಅವಳಿಗೆ ಕೂರಿಸ್ಬಿಡು ನಾವೇ ಮಾಡ್ಕೊಂಡು ತಿಂತೀವಿ ಅಂದಾಗ, ಯಾಕೆ ಮನೇಲಿ ಪೌಡ್ರಮ್ಮ ಇಲ್ವಾ, ಯಾಕೆ ಸೋನ್ ಪಾಪುಡಿ ಇಲ್ವಾ, ಅವ್ರ ಕೈಯಿಂದ ಮಾಡ್ಸೋಕ್ಕಾಗಲ್ವಾ ನೀವು ಕೆಲಸನ ಅಂತ ಹೇಳಿದಾಗ, ಅವಳು ರೋಹಿಣಿ ಪಾರ್ಲರಿಗೆ ಹೋಗಿ ಕೈ ತುಂಬ ಸಂಪಾದನೆ ಮಾಡ್ತಿದ್ದಾಳೆ. ಶ್ರುತಿ ಅವಳು ಕೋಟ್ಯಾಧಿಪತಿ, ಅದರಲ್ಲೂ ಕೂಡ ಅವಳು ಡಬ್ಬಿಂಗ್ ಅಂತ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಬರ್ತಾಳೆ. ಅವರು ಎಲ್ಲ ಬ್ಯುಸಿ ಇದ್ದಾಗ ಇವಳೇನು ಮಾಡ್ತಾ ಇದ್ದಾಳೆ, ಈಗ ಮನೇಲಿದ್ದಾಳೆ ತಾನೇ, ಎಲ್ಲ ಕೆಲಸ ಅವಳು ಮಾಡಬೇಕು ತಾನೇ ಅಂದಾಗ, ಆಯಿತು ಬಿಡಿ ಅತ್ತೆ ನಾನೇ ಮಾಡ್ತೀನಿ ಅಂತ ಶು ಮೀನಾ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀನು ಯಾಕೆ ಮಾಡ್ತೀಯಾ, ಅವ್ರವ್ರದ್ದು ಯಾರ್ಯಾರಿಗೆ ಏನೇನು ಬೇಕೋ ಅವ್ರು ಮಾಡ್ಕೊಂಡು ತಿನ್ನಲಿ ಬಿಡು ಅಂತ ಹೇಳಿದಾಗ, ಆಗ ಶಾಂತಿ ಹೇಳ್ತಾಳೆ, ಹೌದಾ ನಿಮ್ಮ ಮಾವ ಮಾ ಈಗ ವಾಕಿಗೆ ಹೋಗಿದ್ದಾರೆ, ಬರಲಿ ಅವರೇ ಮಾಡ್ಕೊಂಡು ತಿನ್ನಲಿ ಅವರೇ ಮಾಡ್ಕೊಂಡು ಕುಡೀಲಿ ಅಂತ ಹೇಳ್ತೀನಿ ಅಂದಾಗ, ಇಲ್ಲ ಬಿಡಿ ಅತ್ತೆ ನಾನೇ ಮಾಡ್ತೀನಿ ಇನ್ಮೇಲೆ, ಹೇಗೋ ಈಗ ಕೆಲಸ ಇಲ್ವಲ್ಲ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಹೋಗ್ತಾಳೆ. ಆಯಿತು ಅತ್ತೆ ದೋಸೆ ಮಾಡ್ಕೊಂಬರ್ತೀನಿ ಅಂದಾಗ, ಬೇಗ ಬೇಗ ಮಾಡ್ಕೊಂಬ ಹೋಗು ಅಂತ ಹೇಳ್ಬಿಟ್ಟು ಶಾಂತಿ ಕಳಿಸ್ತಾಳೆ. ಆಗ ಅಲ್ಲಿ ಬೇಜಾರ ಮಾಡಿಕೊಂಡು ರಾಶಿ ಪಾತ್ರೆ ಬಿದ್ದಿರುತ್ತೆ, ಅದನ್ನು ತೊಳಿತಾ ಕೂತ್ಕೊಳ್ತಾಳೆ ಮೀನಾ. ಇನ್ನೊಂದು ಕಡೆ ಸೂರ್ಯ ಕಡೆ ಸೂರ್ಯ ಕಾರ್ಪೊರೇಷನ್ ಆಫೀಸಿಗೆ ಹೋಗ್ಬಿಟ್ಟು ದಂಡ ಕಟ್ಬಿಟ್ಟು ಬರ್ತಾನೆ. ಆಗ ನಾವು ಅಂಗಡಿ ಕೊಡೋಕ್ಕಾಗಲ್ಲ, ನೀವು ಅಂಗಡಿಯಲ್ಲಿ ಇಡಬೇಡಿ ಅಂತ ಹೇಳ್ಬಿಟ್ಟು ಕಾರ್ಪೊರೇಷನ್ ಅವರು ಹೇಳ್ತಾರೆ. ಆಗ ಸರ್ ಪ್ಲೀಸ್ ಸರ್, ನಾವು ನಮಗೆ ಅಂಗಡಿ ಇಡಬೇಕು, ನಾವು ನಮಗೆ ಅದೇ ಇದು ಬದುಕಿರೋದು ಅಂದಾಗ, ನೋಡಿ ಸರ್ ಅದೆಲ್ಲ ಅಲ್ಲಿ ಇಡ ರೋಡ್ ಮೇಲೆ ಇಡಂಗಿಲ್ಲ ನೀವು ಅಂತ ಹೇಳ್ಬಿಟ್ಟು ಕಾರ್ಪೊರೇಷನ್ ಅವ್ರು ಹೇಳ್ತಾರೆ. ಅದನ್ನು ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟು ಫ್ರೆಂಡ್ಸ್ ಹತ್ರ ಬರ್ತಾನೆ ಸೂರ್ಯ. ಬಂದ್ಬಿಟ್ಟು, ಏನು ಸೂರ್ಯ ಫುಲ್ ಖುಷಿಯಾಗಿದೆಯಾ ಅಂದರೆ, ಏನು ಖುಷಿಯಾಗಿರೋದು, ಜನಗಳು ನಮಗೆ ಖುಷಿಯಾಗಿರೋಕ್ಕೆ ಬಿಡಲ್ಲ ಅಂತ ಹೇಳ್ತಾನೆ. ಆಗ ಫ್ರೆಂಡ್ ಹೇಳ್ತಾನೆ, ಯಾಕೋ ಏನಾಯಿತು ಅಂಥದ್ದೇನಾಯ್ತು, ಯಾಕೆ ಅಷ್ಟೊಂದು ಬೇಜಾರಾಗಿದೆಯಾ ಅಂತ ಕೇಳಿದಾಗ, ಇಲ್ಲ ಕಣೋ, ಒಂದು ಹೂವಿನ ಅಂಗಡಿ ಇತ್ತಲ್ವ ಅದನ್ನ ಕಾರ್ಪೊರೇಷನ್ ಅವ್ರು ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದೇನಕ್ಕೋ ಏನಾಯಿತು ಅಂತ ಹೇಳಿದಾಗ, ಯಾರೋ ಫೋನ್ ಮಾಡಿಬಿಟ್ಟು ಅದರಿಂದ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟಿದ್ದಾರೆ ಕಣೋ ಅಂದಾಗ, ಯಾರು ಅಂಥವ್ರು ಯಾರು ಇದ್ದಾರೆ ನೋ ಹೇಳ್ಬಾ, ನಾನು ನೋಡಿ ನಾನು ಒಂದು ಕೈ ನೋಡ್ಕೊತೀನಿ ಅಂತ ಅವ್ರ ಫ್ರೆಂಡ್ ಹೇಳಿದಾಗ, ಬೇಡ ಬಿಡೋ, ಹೊರಗಡೆ ಯಾರಾದರೆ ಹೇಗೋ ಇದು ಮಾಡ್ಬೋದು, ಮನೆಯಲ್ಲೇ ಯಾರೋ ಮಾಡಿದ್ದಾರೆ ಇದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಅದನ್ನೆಲ್ಲ ಕೇಳಿಸ್ಕೊಂಡು ಈಗೇನೋ ಮಾಡೋದು, ನನ್ನ ನನ್ನ ಮೀನಾಗ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ, ಹೊಟ್ಟೆ ಎಲ್ಲ ಉರಿದೋಗುತ್ತೆ ಅವಳನ್ನ ನೋಡಿದ್ರೆ, ಈಗ ಅಂಗಡಿ ಹೋಯ್ತು ಅಂತ ಹೇಳ್ಬಿಟ್ಟು ಭಯಂಕರ, ಅವಳು ರಾತ್ರಿ ಕೂಡ ಊಟ ಮಾಡಿರಲಿಲ್ಲ, ಏನೋ ಮಾಡೋದೀಗ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ ಹತ್ರ ಕೇಳ್ತಾನೆ. ಏನು ಮಾಡ್ತೀಯಾ ಸೂರ್ಯ ಈಗ ಅಂತ ಹೇಳಿ ಕಾಫಿ ಟೀ ಎಲ್ಲ ಕುಡ್ಕೊಂಡು ನಿಂತಿರ್ತಾರೆ. ಆಗ ಅವ್ರ ಫ್ರೆಂಡಿಗೆ ಒಂದು ಫೋನ್ ಬರುತ್ತೆ. ಅವರು ಒಂದು ಮಾತಾಡ್ತಾ ಇರ್ತಾರೆ, ಬರೀ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ತೀಯ, ಮಾಡ್ಕೊಂಡು ಇರು ಅಂತ ಹೇಳ್ಬಿಟ್ಟು ಅವ್ರ ಹೆಂಡ್ತಿಗೇನೋ ಬೈತಾರೆ ಅವ್ರ ಫ್ರೆಂಡು. ಅದನ್ನು ನೋಡ್ಕೊಂಡು ಕೇಳಿಸ್ಕೊಂಡ ಸೂರ್ಯಂಗೆ ಒಂದು ಐಡಿಯಾ ಬರುತ್ತೆ. ಓ, ಆನ್ಲೈನಲ್ಲೇ ಮಾಡಿದರೆ ಹೇಗೆ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿಬಿಟ್ಟು, ಏ ನೀವು ಈಗ ಇವನು ಹೇಳಿದ್ನಲ್ಲ ಇದು ಕರೆಕ್ಟಾಗಿದೆ ಐಡಿಯಾ, ಆನ್ಲೈನಲ್ಲೇ ಅವರು ಆರ್ಡ್ರ್ ಕೊಡ್ತಾ ಹೇಗೋ ಫೋನ್ ಮಾಡಿ ಆರ್ಡ್ರ್ ಕೊಡ್ತಾರಲ್ವ, ನಾವು ಮನೆ ಮನೆಗೂ ಹೋಗಿ ಹೂ ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳಿ ಸೂರ್ಯ ಪ್ಲ್ಯಾನ್ ಮಾಡ್ತಾನೆ. ಈಗೇನೋ ಅದಕ್ಕೆಲ್ಲ ಒಂದು ಬೈಕ್ ಬೇಕು, ಅದಕ್ಕೆಲ್ಲ ಓಡಾಡೋಕ್ಕೆ ಇದು ಬೇಕು ಅಲ್ವಾ, ಬೈಕಲ್ಲಿ ಏನೋ ಮಾಡ್ತೀಯ ಸೂರ್ಯ ಅಂದಾಗ, ಏನಾದರೂ ಒಂದು ಮಾಡಬೇಕಲ್ಲ, ಈಗ ಒಂದು ಕಳ್ಕೊಂಡಿದ್ದೀವಿ ಅಂದರೆ ಇನ್ನೊಂದು ಏನಾದರೂ ಪಡಿಬೇಕಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಅವ್ರ ಫ್ರೆಂಡ್ಸ್ ಹತ್ರ ಎಲ್ಲ ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು, ಈಗ ಆಯಿತು ನಿಮ್ಮ ಹತ್ರ ಎಷ್ಟೆಷ್ಟಿದೆ ಕೊಡಿ ಅಂತ ಹೇಳ್ಬಿಟ್ಟು ಸೂರ್ಯ ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಅವನು ಬೈಕ್ನ ಬೈಕ್ ಶೋರೂಮಿಗೆ ಹೋಗ್ತಾನೆ. ಆಗ ಮೀನಾಗೆ ಫೋನ್ ಮಾಡಿಬಿಟ್ಟು, ಮೀನಮ್ಮ ನಿಮಗೆ ಆ ಬೈಕ್ ಶೋರೂಮವ್ರು ಹೇಳ್ತಾರೆ ನಿಮಗೆ ಯಾವ ಕಲರ್ ಬೈಕ್ ಬೇಕು ಅಂತ. ಆಗ ನಾನು ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಮೀನಾ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು, ಮೀನಮ್ಮ ನಿನಗೆ ಯಾವ ಕಲರ್ ಇಷ್ಟ ಅಂದಾಗ, ಯಾಕ್ರಿ ಏನಾಯಿತು ಏನು ಕೇಳ್ತಿದ್ದೀರ ಅಂದಾಗ, ನೀನು ಹೇಳು ಫಸ್ಟು ಯಾಕೆ ಏನು ಅಂತ ಕೇಳಬೇಡ, ಯಾವ ಕಲರ್ ಇಷ್ಟ ಹೇಳು ಅಂದಾಗ, ಕನಕಾಂಬ್ರನ ಗುಲಾಬಿನ ಅದ ಇದಾ ಶೇವಂತಿಗೆನ ಅಂತ ಕೇಳಿದಾಗ, ಇವನೇನೋ ಇವರೇನೋ ಹೂ ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಕನಕಾಂಬ್ರ ಅಂತ ಹೇಳ್ತಾಳೆ. ಆಗ ಅದನ್ನ ಕನಕಾಂಬ್ರ ಆಯ್ ಹೌದಾ ಸರಿ ಇಡು ಫೋನ್ ಇಡು ಅಂತ ಹೇಳ್ಬಿಟ್ಟು, ಸರ್ ಕನಕಾಂಬ್ರ ಕಲರು ಬುಕ್ ಮಾಡಿಬಿಡಿ ಅಂತ ಹೇಳ್ಬಿಟ್ಟು ಹೇಗೋ ಒಂದು ಬೈಕ್ನ ಬುಕ್ ಮಾಡಿ ತೊಗೊಂಬರ್ತಾನೆ. ತೊಗೊಂಬಂದು ಮೀನಂಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಬಿಟ್ಟು ಬೈಕ್ನ ಮುಚ್ಚಿ ಎಲ್ಲರಿಗೂ ಸೂರ್ಯ ಸೂರ್ಯಂಗೂ ಸಾರಿ ಮನೋಜನ್ಗೆ, ರವಿಗೆ, ಶಾಂತಿಗೆ, ರಂಗನಾಥ್ಗೆ ಎಲ್ಲರಿಗೂ ಫೋನ್, ಮೀನಂಗೆ ಎಲ್ಲರಿಗೂ ಕರೆದ್ಬಿಟ್ಟು ಫೋನ್ ಮಾಡಿ ಕರೆದ್ಬಿಟ್ಟು ಆಚೆ ಕರೀತಾನೆ. ಕರೆದಾಗ ಎಲ್ಲರೂ ಕೂಡ ಏನಕ್ಕೆ ಇವನು ಕರೀತಿದ್ದಾನೆ ಅಂತ ಆಚೆ ನೋಡಿದರೆ ಬೈಕ್ ನಿಂತಿರುತ್ತೆ. ಮೀನಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಬೈಕ್ ನಿಲ್ಸಿರ್ತಾನೆ. ಅದನ್ನ ನೋಡಿ ಮೀನಾ ತುಂಬಾ ಖುಷಿ ಆಗ್ತಾಳೆ. ಆಗ ಶಾಂತಿ ಮತ್ತು ರೋಹಿಣಿ ಕೂಡ ತುಂಬ ಹುರ್ಕೊಳ್ತಾರೆ. ಒಂದನ್ನು ನಾವು ಹೇಗೋ ಒಂದು ಮಾಡಿ ಇದು ಮಾಡಿದ್ವಿ, ಈಗ ನೋಡಿದರೆ ಇವರು ಮತ್ತೆ ಬೈಕಿಂದ ಎಲ್ಲ ಕಡೆನೂ ಡೆಲಿವರಿಗೆ ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಮತ್ತೆ ಇನ್ನು ಶಾಕ್ ಆಗ್ತಾರೆ. ಈ ಮತ್ತು ರೋಹಿ ಮೀನಾ ಮತ್ತು ಸೂರ್ಯ ತುಂಬಾ ಖುಷಿಯಾಗಿರ್ತಾರೆ. ಮುಂದೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ಅಂತ ಹೇಳ್ತಾ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.